Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. <laughs> ನೋಡಿ ಗೈಸ್, ದಿವ್ಯ ಸಿಸ್ಟರ್ ಬಂದಿದ್ದಾರೆ ನಮ್ಮ ಮನೆಗೆ. ಆ್ಯಕ್ಚುಲಿ ನನ್ನ birthday ಅಂತ ಬಂದಿದ್ದಾರೆ. ಸೊ ಇದೇ ನನಗೆ ಖುಷಿ ಗೈಸ್. ಎಲ್ಲಿಂದನೂ ನಾನು ಪ್ರೀತಿನ ಗಳಿಸ್ತೀನಲ್ಲ, ಸೊ ಅದು ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ, ಪರ್ಸ್ನಲಿ ಖುಷಿಯಾಗುತ್ತೆ. ಸೊ ಎಲ್ಲರನ್ನೂ ಬೇಗ ನಾನು ಪ್ರೀತಿನ ಗಳಿಸ್ತೀನಿ ಅಂತ. ಸೊ ನನ್ನ ಬರ್ಡೇಗೆ ಬಂದಿದ್ದಾರೆ, ಖುಷಿ ಆಯಿತು. ಅವರು ನಮ್ಮ ಮನೆ ನಿಯರು ಯಾವುದೂ ಡಾಲ್ಫಿನ್ ಇಲ್ಲ. ಸೊ ಬಂದುಬಿಟ್ಟು ಅಲ್ಲಿ ಒಂದು ಬೇಕ್ರಿನಲ್ಲಿ ತೊಗೊಂಡಿದ್ದಾರೆ. ಆವಾಗ ಅಲ್ಲಿ ಏನೋ ಪೇಸ್ಟ್ರಿ ಕೇಕ್ ಇಲ್ಲ, ನಾರ್ಮಲ್ ಕೇಕ್ ತಂದು ಏನೋ ಅನ್ಕೋಬೇಡಿ ಅಂದರು. ಆ್ಯಕ್ಚುಲಿ ಗೈಸ್, ನಿಮ್ಗೆಲ್ಲರಿಗೂ ಗೊತ್ತು, ನಂಗೆ ಪೇಸ್ಟ್ರಿ ಕೇಕ್ ಅಂದ್ರೇ ಇಷ್ಟ ಇಲ್ಲ. ನಾರ್ಮಲ್ ಕೇಕ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಪೇಸ್ಟ್ರಿ ನಂಗೆ ತಿಂತಾಯಿದ್ರೆ ಏನೋ ಒಂಥರ ಅನಿಸುತ್ತೆ. ನಾರ್ಮಲ್ ಕೇಕ್ ಆದರೆ ಎಷ್ಟು ಬೇಕಾದ್ರೂ ಹಾಕೊಟ್ರು ತಿಂತೀನಿ ನಾನು. ಸೊ ನಮ್ಮ ಹೊಸ ಮನೆ ಅಡ್ರೆಸ್ ಕಳಿಸಿ ಅಂತ ಹೇಳಿದರು. ಸೊ ಅದೇ ಬಸ್ ಹತ್ತಿ ಕರೆಕ್ಟಾಗಿ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಖುಷಿ ಆಯಿತು ಬಂದಿದ್ದವರು. ಆ್ಯಂಡ್ ಅಂಕಿತಕ್ಕ ಒಬ್ಬರು missing. So Keerthana sis and Divya sister ಇಬ್ಬರು ಬಂದಿದ್ದಾರೆ. ನೋಡಿ, ಅಲ್ಲಿ ಹೆಂಗೆ ತೋಡ್ತಾ ಇದ್ದಾರೆ ನೋಡಿ. ಅವ್ರಿಗೆ ನಾಚಿಕೆ ಗೈಸ್ ನಾನು ವೀಡಿಯೋದಲ್ಲಿ ಬರೋಕ್ಕೆ. ಪ್ಲೀಸ್ ಅವ್ರಿಗೆ ಕಾಂಗ್ರೋ ಕೇರ್ಗೆ ಬಂದಾಗ ಡಿಸ್ಟರ್ಬ್ ಮಾಡಬೇಡಿ, ಮಾಯಿ ಅಂತ ಮಾತಾಡಿಸಿ, ಓಕೆನಾ? ಅವ್ರು ಏನು ಗೊತ್ತಾ, ಅದನ್ನು ವೀಡಿಯೋದಲ್ಲಿ ಹಾಕಿದಾಗ ಅಲ್ಲಿ ಬಂದು ಎಲ್ಲರೂ ಕೇಳ್ತಾರೆ, ಹಾಕ್ಬೇಡಿ ಹಾಕ್ಬೇಡಿ ಅಂತ. ಅಷ್ಟೇ ನಾಚ್ಕೊಳ್ಳೋದು, ಬೇರೆ ಏನಿಲ್ಲ. ವೀಡಿಯೋಗೆ ಬರಲ್ಲ, ಆ ಥರ ಏನೂ ಇಲ್ಲ. ಸ್ವಲ್ಪ ಬಂದಾಗೆಲ್ಲ ಕೇಳ್ತಾ ಇರ್ತೀರಂತೆ ನೀವು, ಅದಕ್ಕೋಸ್ಕರ. ಸೊ ಅವರೇ ನನ್ನ ಇಷ್ಟು ಕೇರಿಂಗ್ ಮಾಡಿ ನನ್ನ ಡೆಲ್ವರಿಗೆ ಹೋದಾಗ ಅಲ್ಲೆಲ್ಲ ವೀಡಿಯೋ ಮಾಡಿಕೊಟ್ಟು, ಅದು ಆ್ಯಕ್ಚುಲಿ ಅವ್ರಿಗೆ ಆ ಟೈಮಿಂಗ್ಸ್ದು ಡ್ಯೂಟಿನೇ ಇರಲಿಲ್ಲ, ಅಂಥದ್ರಲ್ಲಿ ಬಂದು ವೀಡಿಯೋ ಮಾಡಿಕೊಟ್ಟಿದ್ದು ಅವರೇ. ಅಷ್ಟು ಮೆಮೊರೀಸ್ ಇರೋಕ್ಕೆ ಕಾರಣನೇ ಗೈಸ್ ನಿಜವಾಗ್ಲೂ ಅವರೇ. ಸೊ ನಮ್ಮ ಹತ್ರ ಎಷ್ಟು ಮೆಮೊರೀಸ್ ಇದೆ, ಪ್ರಮೋದ್ ಅವ್ರು ಒಳಗಡೆ ಹೋಗೋದಾಗಿರ್ ಅಂದರೆ ಏನಾರು OT ಒಳಗಡೆ ಬರೋದಾಗಿರ್ಬೋದು, ಎಲ್ಲ ಮಾಡಿಕೊಟ್ಟಿದ್ದೆ ಅವರು. ಸೊ ಖುಷಿ ಆಯಿತು. ಆ್ಯಂಡ್ ಅವರೂ ಗ್ಲಾಸಲ್ಲಿ ಬಂದು ಹಾಯ್ ಅಂದ್ಕೊಂಡೆಲ್ಲ ಮಾಡ್ತಾಯಿದ್ರು. ನಾನು ಒಳಗಡೆ ಹೋಗಿದ್ದಲ್ಲ ಸಿ ಸೆಕ್ಷನ್ಗೆ, ಅವಾಗ ಬಂದು ಮಿರರಲ್ಲಿ ಹಾಯ್ ಅಂತ ಹೇಳ್ಬಿಟ್ಟು ಹೋಗಿದ್ರು. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕೇಳ್ತಾ ಇರ್ತೀರ, ಎಲ್ಲಿ ಮಾಡಿಸಿದ್ದು ಎಲ್ಲಿ ಮಾಡಿಸಿದ್ದು ಅಂತ. ನಾವು ಕಾಂಗ್ರೋ ಕೇರಲ್ಲೇ. ಆ್ಯಂಡ್ ಈಗ ಹೋಗಬೇಕು ನೆಕ್ಸ್ಟ್ ವೀಕು ನಾವು. ಪ್ರಮೋದ್ ಅವರು ಗೊಂಬೆ ಎತ್ಕೊಂಡಿದ್ದಾರೆ. ಅವಳಿಗೆ ಫೀವರೇ ಬಿಟ್ಟಿಲ್ಲ ಗೈಸ್, 4 ಡೇಸ್ ಆಯಿತು. ಸೊ ಅದಕ್ಕೆ
ಇಲ್ಲ ಇಲ್ಲ ಇಲ್ಲ.
ಹಂಗೆ ಅಳ್ತಾನೇ ಇದ್ದಾಳೆ ಕಂಟಿನ್ಯೂಸ್ ಆಗಿ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಕೀರ್ತನ ಸಿಸ್ಸು, ಬನ್ನಿ ಒಂದು ಸಲ ತೋರಿಸಿ, ಮೆಡಿಷನ್ ಚೇಂಜ್ ಮಾಡ್ತಾರೆ ಅಂತ. Because ಅವಳಿಗೆ ಡೋಲೋ ಅಡಿಕ್ಟ್ ಆಗ್ತಾ ಇಲ್ವೇನೋ, ಅಂದರೆ ಅಡ್ಜಸ್ಟ್ ಆಗ್ತಾ ಇಲ್ವೇನೋ ಅಂತ ಇನ್ನೂ ಇರ್ಬೋದು. ಚೇಂಜ್ ಮಾಡಿದ್ರೆ ಚೇಂಜ್ ಮಾಡಿಸ್ಕೋಬೇಕು. ಫುಲ್ಲು 4 ದಿನದಿಂದನೂ ಅವಳಿಗೆ ಫೀವರೇ ಬಿಡ್ತಾ ಇಲ್ಲ, ಬೇಜಾರಾಗುತ್ತೆ. ಆ್ಯಂಡ್ ನೋಡಿ, ಸ್ಲಿಮ್ಮಾಗಿ ಕಾಣ್ತಾ ಇದ್ದೀನಿ ಗೈಸ್ ಇವತ್ತು. ಪ್ರಮೋದ್ ಅವ್ರು ತಂದಿರೋ ಲಾಸ್ಟ್ ಡ್ರೆಸ್ ಇದು. ಆ್ಯಂಡ್ ನನ್ನ ಸ್ಕೂಟಿ ತೊಗೊಂಡು 4 ಇಯರ್ಸ್ ಆಯಿತು ಅಂದಲ್ಲ, ಸೊ ಅದಕ್ಕೂ ಕೇಕ್ ತಂದಿದ್ರು, ಕಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಆ್ಯಂಡ್ ವೀಡಿಯೋನೂ ಹಾಕಿಲ್ಲ ನಾನು, because ಅವಳಿಗೆ ಹುಷಾರಿಲ್ಲ ಅಂದ್ಬಿಟ್ಟು 2-3 ಡೇಸಿಂದ ನಾನೇ ಡಿಲೇ ಮಾಡ್ತಾಯಿದ್ದೀನಿ.
ನಾಳೆ ಹಾಕಬೇಕು ವೀಡಿಯೋನ. ಆ್ಯಂಡ್ ಇವಾಗ ಗಾಡಿ ಕೇಕ್ ಕಟ್ ಮಾಡಿ ನಮ್ಮ ಸಿಸ್ ತಂದಿರೋ ಕೇಕ್ ಕಟ್ ಮಾಡೋಣ ಬನ್ನಿ ಗೈಸ್. ಯಾವಾಗ ನಿಮ್ಮ birthday? ಹಾಂ,
August 3. ಏಕೆ?
August 3 guys. ನೋಡಿ, ಹ್ಯಾಪಿ birthday ಭೂಮಿ ಅಂತ ಹಾಕ್ಸ್ಬಿಟ್ಟವ್ರೆ. ನಾನು ಭೂಮಿಕಾ ಅನ್ಕೊಂಡಿದ್ದೀನಿ ಇಷ್ಟೊತ್ತವರೆಗೂ. ನಿಜ ಅದು ಓಪನ್ ಮಾಡಿದಾಗ ಹಂಗೆ ಅನ್ಕೊಂಡೆ.
ಬೂಮಾ.
ಇದು ನನ್ನ ಫೇವ್ರೆಟ್ ಫ್ಲೇವರ್.
ಹೌದಾ?
ನಿಜ, ಚಾಕ್ಲೇಟ್ ಕೇಕೆ ನಾನು ತರ್ಸ್ಕೊಳ್ಳೋದು ಯಾವಾಗಲೂ.
ಸೂಪರ್.
ಗೈಸ್, ನನ್ನ ಫೇವ್ರೆಟ್ ಕೇಕ್ ಏನು?
ಏ, ಇವನೇನಂದ ನೋಡು. ಅಕ್ಕ ಫ್ಲೇವರ್ ಅಂತ.
ಅಯ್ಯೋ ಗೈಸ್, ಅಯ್ಯೋ ಅಪ್ಪ, ನಾನು ನೋ ಎಡಿಟಿಂಗ್ ಇದು ಹಂಗೆ ಹಾಕದೆ.
To you. Happy birthday.
Happy birthday to you, happy birthday to you Bhoomi, happy birthday to you.
Happy belated happy birthday.
Thank you, thank you for coming.
Happy birthday.
Thank you.
ಇದಕ್ಕೂ ಏನು ನೀನು ಫುಲ್ ಇದು ಮಾಡ್ಬಿಟ್ಟವನೆ ಅವನು.
ಅಯ್ಯೋ,
ಅಪ್ಪು ಪಾ.
Thank you. ನನಗೆ
Belated happy birthday. ಎಷ್ಟು ಕ್ರೀಮ್ ಹಾಕಿದಾನೆ. ಅಪ್ಪು ತಿನ್ಸಿ ಅಪ್ಪು.
ಇಲ್ಲ, ಚೆನ್ನಾಗಿದೆ. ನನಗೆ ಇದು ಕ್ರೀಮ್ ಜಾಸ್ತಿ ಇಷ್ಟ. ಯಾಕೆ ಅಳ್ತಾಳ?
ಇವ್ನು ಕಿರ್ಚಿದ್ನಲ್ಲ ಅಪ್ಪು ಇಂದ.
ನೀವು ಬಂದಿದ್ದಕ್ಕೆ thank you.
ಓ.
ನಾನು ಹೇಳಬೇಕು.
ಅಪ್ಪು, ಕೇಕ್ ಎಲ್ಲ ಆ ಥರ ಮಾಡಬಾರ್ದು.
ಅಯ್ಯೋ ಹಸಿಯ ಸಾಕು.
ಇದೆಲ್ಲ ರೆಡ್.
ಇದು ತಿನ್ಸು.
Happy birthday.
Belated happy birthday.
ಹೆಂಗಾಯ್ತು birthday?
ಚೆನ್ನಾಗಿತ್ತು. ಇನ್ನು ನಡೀತಾನೆ ಇದೆ, ನಾಳೆ ಒಂದು ಬರುತ್ತೆ.
ನಾಳೆನೂ ಇದೆ, ನಡೀತಾನೆ ಇದೆ.
ನಡೀತು ಸುಮ್ಮನೆ.
ಚೆನ್ನಾಗಿದೆ ಕೇಕು, ನನ್ನ ಫೇವ್ರೆಟ್ ಫ್ಲೇವರು.
ಊಟ ಮಾಡಬೇಕು, ಒಂದು ಸ್ವಲ್ಪ ತಿನ್ನು.
ಪೇಸ್ಟ್ರಿ ನಾನು ಎತ್ಕೊಂಡು ತಿಂದೇ ಇಲ್ಲ ಗೈಸ್ ನಾನು. ನಾರ್ಮಲ್ ಕೇಕ್ ಆದರೆ ಅದು ಸ್ವೀಟ್ಸ್ ಎಲ್ಲ ತುಂಬ ಇಷ್ಟ. ನಾನ್ ವೆಜ್ ರೆಡಿ, ಇವಾಗ ತಿಂತೀವಿ ನಾವು. ಅವ್ರಿಗೋಸ್ಕರ ಮಾಡಿರೋದು ನಾನು ತಿಂದೇ ಇಲ್ಲ, ಇವಾಗ ತಿಂತೀನಿ. ಅವ್ರಿಗೋಸ್ಕರ ಮಾಡಿರೋದು ನಾವು ತಿನ್ಬಾರ್ದ? ನಗ್ತಾರೆ ಅಂದ್ರಿಗೆ ಅವ್ರ ಖುಷಿ ನನ್ನ ಮಾತಾಡಿದ್ರೆ ಗೈಸ್. ಇದು ನಾನೇ ನನ್ನ ಕೈಯಾರೆ ಮಾಡಿರೋ ಬಿರಿಯಾನಿ, ನನ್ನ ಕೈಯಾರನೇ ಮಾಡಿದ್ದೀನಿ ಅವ್ರಿಗೆ ಇವತ್ತು. ಇಲ್ಲಿ ಕಬಾಬ್ ಸಾಕಾ? ಇನ್ನು ಮಾಡಬೇಕಿತ್ತ? ನನ್ನ ಕಡಿಮೆ ಐತೆ ಅಂತ ಗೈಸ್, because ನಮ್ಮ ಮನೆಗೆ ಗೆಸ್ಟ್ ಬಂದರೆ ನಾವು ಜಾಸ್ತಿ ಮಾಡ್ತೀವಿ, ಬಟ್ ಇವತ್ತೇ ಕಡಿಮೆ ಸ್ವಲ್ಪ ಆದಷ್ಟು ಮಾಡಿದ್ದೀವಿ.
ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ. ಇದೊಂದು.
ಇದು ಪ್ರಮೋದ್ ಅವ್ರು ಮಾಡಿರೋದು. ಇದೊಂದು ಅಲ್ಲಾಡಿಸ್ಬಿಟ್ಟವ್ರೆ ಪಾಪ.
ಹಂಗೆ ಹಾಕ್ತೀರಾ?
ಹ್ಞೂ ಇದೊಂದು ಮಾಡಿದ್ದೀರ ಅಷ್ಟೇ.
ಹಂಗಾರೆ ಕಬಾಬ್ ಯಾರು ಫ್ರೈ ಮಾಡಿದ್ದು?
ಕಬಾಬ್ ಬೇಯಿಸಿದ್ಯಾ ಅಷ್ಟೇ.
ಹಾಂ, ಇದೆಲ್ಲ ಬಿಸಿ ಮಾಡಿದ್ಯಾರು?
ಬಿಸಿ ನೀನು.
ಹಾಂ, ಮತ್ತೆ?
ಅದು ನನ್ನ ತಪ್ಪಲ್ಲ, ಸಿಸ್ ತಪ್ಪು, ಲೇಟಾಗಿ ಬಂದಿರೋದು.
ಗೈಸ್, ಇವಾಗ ದಿವ್ಯಾ ಸಿಸ್ಟರ್ ಅವರು ಹೊರಡ್ತಾ ಇದ್ದಾರೆ. ಅವರಿಂದ ನಾನು ಒಂದು ರೌಂಡ್ ಹೋಗ್ತಾ ಇದ್ದೀನಿ ಗೈಸ್, ಅದೇ ಖುಷಿ. ನಿನ್ನೆ ನಾನು ಕೇಳೋಣ ಅಂದ್ಕೊಂಡೆ, ಪಮ್ಮಿ birthday ಗಿಫ್ಟ್ ಅಂತ ಕೊಡೋದಾದರೆ ಒಂದು ರೌಂಡ್ ನನ್ನ ಹೊರಗಡೆ ಕರ್ಕೊಂಡು ಹೋಗು ಅಂತ ಕೇಳೋಣ ಅಂತ. ಬಟ್ ಟೈಮ್ ಆಗೋಯ್ತು, ಸೆಲೆಬ್ರೇಷನ್ ಎಲ್ಲ ಆಗಿದ್ದು. ಸೊ ಅದಕ್ಕೆ ಎಲ್ಲೂ ಹೋಗಲಿಲ್ಲ, ನಾನೇ ಕೇಳೋಕ್ಕೆ ಹೋಗಲಿಲ್ಲ. ಇವತ್ತು ಹೆಂಗಿರೋ ದಿವ್ಯಾ ಸಿಸ್ಟರ್ ಅಂದವ್ರೆ, ಸೊ ಹೋಗೋಣ ಅವ್ರ ಜೊತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ.
ಅಲ್ಲಿ ಪಾಪು ಎತ್ಕೊಂಡಿದ್ದಾರೆ, ಗೊಂಬೆ ಕಾಣ್ತವಳ ನೋಡ್ತೀನಿ ರೀ.
ನೋಡಿ.
ಸ್ವಲ್ಪ ಜನ ಕಮೆಂಟ್ ಮಾಡಿರಿ, ಸೊಂಟ ನೋವು ಹೋಗೋಕ್ಕೆ ಉದ್ದಿನ ಕಾಳು ತಿಂತೀನಿ ಅಂತ ಹೇಳ್ತೀರಾ, ಸೊ ಅದು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡಿ ಅಂತ. ನಾನು ಉದ್ದಿನ ಕಾಳನ್ನ ಈ ರೀತಿ ನೆನೆ ಹಾಕ್ತೀನಿ ಒಂದು ಅರ್ಧ ಗಂಟೆ, ಏನಕ್ಕಂದರೆ ಬೇಗ ಬೇಯುತ್ತೆ ಅಂತ ಅಷ್ಟೇ. ಸೊ ನಾನು ನನಗೆ ಎಷ್ಟು ಬೇಕೋ ಅಷ್ಟನ್ನು ಬೇಯಿಸ್ಕೊಳ್ತೀನಿ, because ಅದು ಒದಗುತ್ತೆ ಉದ್ದಿನ ಕಾಳು. ಅರ್ಧ ಗಂಟೆ ಆದಮೇಲೆ ಈ ರೀತಿ ಕುಕ್ಕರ್ಗೆ ಹಾಕ್ಕೊಂಡು ಒಂದೆರಡು ವಿಷಲ್ ಕೂಗಿಸ್ತೀನಿ, ಚೆನ್ನಾಗಿ ಬೆಂದಿರುತ್ತೆ. ಅಷ್ಟರಲ್ಲಿ ನಾನು ಇಲ್ಲಿ ಬೆಲ್ಲ ಮತ್ತು ಕೊಬ್ಬರಿ ತುರಿನ ತುರ್ಕೊಂಡಿರ್ತೀನಿ. ತೆಂಗಿನಕಾಯಿ ಹಾಕ್ಕೊಂಬೇಡಿ, ಮಗು ಹಾಲು ಕಕ್ಕೊಳ್ಳುತ್ತೆ ತೆಂಗಿನಕಾಯಿ ಹಾಕ್ಕೊಂಡ್ರೆ. ಸೊ ಇದನ್ನು ಕೊಬ್ಬರಿ ಮತ್ತು ಬೆಲ್ಲ, ಉದ್ದಿನ ಕಾಳು ಬೆಂದಿರೋದನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಜಸ್ಟ್ ತಿನ್ನೋದು. ಇದನ್ನು ಬೇಕಾದ್ರೆ ನೀವು ಒಗ್ಗರಣೆ ಮಾಡ್ಕೋಬೋದು. ನಾನು ಸ್ವೀಟ್ ತಿನ್ನಲ್ಲ, ಸ್ಪೈಸಿ ತಿಂತೀನಿ ಅನ್ನೋರು ಇವಾಗ ಕಡಲೆಕಾಳು ಉಸ್ಲಿ ಮಾಡ್ತೀರಲ್ಲ, ಆ ರೀತಿ ಉಸ್ಲಿ ಮಾಡಿಕೊಂಡು ತಿನ್ಬೋದು. ನನಗೆ ಸ್ವೀಟ್ ಇಷ್ಟ ಆಗುತ್ತೆ, ಆದ್ದರಿಂದ ಈ ರೀತಿ ಸ್ವೀಟನ್ನ ಮಾಡ್ಕೋತೀನಿ. ನನ್ನ ಜೊತೆ ನನ್ನ ಮಗನಿಗೂ ಕೂಡ ಇದನ್ನು ತಿನ್ನಿಸ್ತೀನಿ, ಅವನಿಗೂ ತುಂಬಾ ಇಷ್ಟ ಇದು. ಅವನಿಗೂ ಸೊಂಟ ಬಿಗಿ ಆಗುತ್ತೆ ಅಂದ್ಬಿಟ್ಟು ಕೊಡ್ತೀನಿ. ಏನು
ಐಸ್ ಕ್ರೀಮು.
ನಿಂತಾರೆ ಆ ಮಕ್ಕಳು ನೋಡಲ್ಲ. ಪಮ್ಮಿ, ಅದು ವಿಷಲ್ನಾಗ ಹಾಕಕ್ಕೆ ಬರ್ತಲ್ಲ, ನೀರು ಇರ್ತಾ ಇದೆ ಪಮ್ಮಿ.
ಯಾವುದು ಕುಕ್ಕರ?
ಇದು ಮರ್ತಿದ್ಯಾ? ಗೈಸ್, ನಮ್ಮ ಮನೆಗೆ ಹೊಸ ಎಂಟ್ರಿ ಹೋಗೋದು. ಸ್ವೀಟ್ ಹೆಂಗಿದೆ ನೀರು?
ನೀರು ತುಂಬ ಚೆನ್ನಾಗಿದೆ, ಸ್ವೀಟ್ ಇದೆ.
ನಮ್ಮ ಏರಿಯಾ ನೀರು ಅಂತ,
ನಮ್ಮ ಏರಿಯಾ ನೀರು ಅಂತ ಅನ್ಸೋದೇ ಇಲ್ಲ. ಮತ್ತೆ ಏನಂದ್ರೆ ನಮ್ಮ ಏರಿಯಾದ ನೀರ್ದು ವಾಟರ್ದು ಕ್ವಾಲಿಟಿ ಬಂದು 486% ಏನೋ ಇದೆ ಈ ಏರಿಯಾದು.
ಈ ಏರಿಯಾದು.
ಬಟ್ ಅದರಲ್ಲಿ ಪ್ಯೂರಿಫೈ ಆಗಿ ನಾವು ಕುಡಿತಾ ಇರೋದು ಓನ್ಲಿ 38%. ಸೊ ಅಂದ್ರೆ ನೀರು ಇದೆ, ಈ ನೀರಂತ ಗೊತ್ತೇ ಆಗಲ್ಲ. ಸೊ ಫುಲ್ಲು ಸ್ವೀಟ್ ಇದೆ.
ಅಂದರೆ ನಲ್ಲಿ ನೀರು ಆಲ್ಮೋಸ್ಟ್ ಯಾರು ಕುಡಿಯೋದು ಇಲ್ಲ.
ಹಾಗೆ ಡೈರೆಕ್ಟಾಗಿ ತಣ್ಣೀರು ಕುಡಿದ್ರೆ ಇನ್ನೂ ಸ್ವೀಟ್ ಇದೆ. ನಾವು ಬಿಸಿನೀರು ಕುಡಿಯೋದ್ರಿಂದ ಸ್ವಲ್ಪ ಅದು ಇದಾಗುತ್ತೆ ಅಷ್ಟೇ. ತಣ್ಣೀರು ಕುಡಿಯೋದು.
ಇಲ್ಲೆಲ್ಲ ಮನೆಗಳು ಜಾಸ್ತಿ ಇರೋದ್ರಿಂದ ನಮಗೆ ನಲ್ಲಿ ನೀರೇ ಬರಲ್ಲ. ನಮ್ಗೆ ಅಲ್ಲಿದ್ದಾಗ ನಲ್ಲಿ ನೀರು ತುಂಬ ಚೆನ್ನಾಗಿ ಬರ್ತಾಯಿತ್ತು, ಇಲ್ಲಿ ನಲ್ಲಿ ನೀರೇ ಬರಲ್ಲ ನಮಗೆ.
ತುಂಬ ಚೆನ್ನಾಗಿ ಬರ್ತಾ ಇತ್ತು, ಹೌದು. ಆಮೇಲೆ ಇಲ್ಲಿ ಕರೆಕ್ಟಾಗಿ ಅಕ್ವಾಗಾರ್ಡ್ ಪಾಯಿಂಟ್ ಆಲ್ರೆಡಿ ಇತ್ತು, ಸೆಟ್ ಆಗಿತ್ತು. ಸೊ ನಮಗೆ ಈಸಿ ಆಯಿತು ಹಾಕ್ಸೋದಕ್ಕೂ.
ಚೆನ್ನಾಗಿದೆ ವಾಟರ್. ಇವಾಗ ತೊಗೊಂಡ್ವಿ, ಫುಲ್ ವೇಸ್ಟ್ ಆಗುತ್ತೆ, ಜಾಸ್ತಿ ನೀರು ವೇಸ್ಟ್ ಆಗುತ್ತೆ. ಇವಾಗ ತೆಗೆದೆ ವಾಟ್ರ್ ಕಾಯಿಸ್ಕೊಂಡ್ಬಿಟ್ಟು
ಬೇಡ ಅಂದ್ರೆ ಇಲ್ಲಿ ಇದು ಆಫ್ ಮಾಡೋದು, ಇದು ಆನ್ ಇದೆಯಲ್ಲ, ಇದು ಆಫ್ ಮಾಡೋದು.
ಬೇಡ ಬೇಡ, ಆನಲ್ಲೇ ಇರಲಿ. ಪ್ಯೂರ್ ಆಗ್ತಿದೆ ಅದು. ನೀರು ತೆಗೆದ್ನಲ್ಲ, ಚೆನ್ನಾಗಿದೆ. ನಾವು ಕಡಿಮೆದೇ ಇರಲಿ ಅಂದ್ಬಿಟ್ಟು ಕಡಿಮೆನೇ ಹಾಕ್ಸಿದ್ದೀವಿ,
ರೆಡಿ ನೇಲ್ ಕಟ್ ಮಾಡಿಸ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಜಾಸ್ತಿದೇನು ಹಾಕ್ಸೋಕೆ ಹೋಗಲಿಲ್ಲ. ಕ್ಯಾಜಿ.
ಸಾಕು, ಅದನ್ನು ಬಂದು 12 ಲೀಟರ್ಸ್ ಕೆಪಾಸಿಟಿ.
ಹ್ಞೂ,
ನಾವಿರೋದು ಮೂರು ಜನ, ಸಾಕು ಆರಾಮ.
ಮತ್ತು ತರಕ್ಕೆ ಆಗ್ತಿರ್ಲಿಲ್ಲ ನಮಗೆ ಜಾಸ್ತಿ ಹೋಗಿ ಹೋಗಿ.
ಮೇಯ್ನಾಗಿ ಮತ್ತು ನಾವು ಅಡುಗೆಗೂ ಅದನ್ನೇ ಉಪಯೋಗಿಸೋದ್ರಿಂದ ಅಡುಗೆಗೂ ನಾವು ಆಲ್ಮೋಸ್ಟು 25 ಲೀಟರ್ಸ್ can ಬರ್ತಿದ್ವಲ್ಲ, ಅದನ್ನೇ ಯೂಸ್ ಮಾಡ್ತಿದ್ವಿ.
ಏನೋ ತಗೊಳ. ಹ್ಞೂ, ಹೌದು.
ನಲ್ಲಿ ನೀರೇನು ಯೂಸ್ ಮಾಡ್ತಿರ್ಲಿಲ್ಲ. ಆ ಮನೇಲಿದ್ದಾಗೂ ಹಾಗೆ ಮಾಡ್ತಿದ್ವಿ, ಈ ಏರಿಯಾದಲ್ಲೂ ಹಾಗೆ ಮಾಡ್ತೀವಿ. ಬಟ್ ಹಂಗಾಗಿ ನಮ್ಮನೆ ನೀರು ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ. ಆಮೇಲೆ ನಾವು ಹಿಡ್ದು ಇಟ್ಕೊಳ್ಳಲ್ಲ ಎಕ್ಸ್ಟ್ರಾ ವಾಟರ್ನ. ಸೊ ಹಂಗಾಗಿ ಏನಾದ್ರು ಫಂಕ್ಷನ್ಸ್ ಇತ್ತು, ಆ ಥರ ಇತ್ತು ಅಂದಾಗ ಮಾತ್ರ ಎಕ್ಸ್ಟ್ರಾ ನೀರು ಹಿಡ್ದಿಟ್ಕೋತೀವಿ.
ಹ್ಞೂ, ಇಲ್ಲಿ ನೀರು ಹಿಡಿಯೋಕ್ಕಾಗಲ್ಲ, ನಲ್ಲಿ ನೀರೇ ಬರಲ್ಲ.
ಇಲ್ಲ ಡೈಲಿ ಯೂಸ್ಗೆ ನಾವು ಅದನ್ನೇ ಯೂಸ್ ಮಾಡ್ಬಿಡ್ತೀವಿ, can 25 litres ಕ್ಯಾನೇ. ಸೊ ಇವಾಗ ನಮಗೆ ಅದಿರೋದ್ರಿಂದ ನಾವು ಅಡುಗೆಗೆಲ್ಲ ಬಳಸೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ಪೂನ್ ಕೊಟ್ಟಿದ್ದಾರಲ್ಲ
ಇಲ್ಲ.
ಅಪ್ಪು, ನನಗೆ ಅಪ್ಪು, ನೀನು ತಿಂದಬೇಕು ತಾನೆ ಮಧ್ಯಾಹ್ನ. ಹಾಂ,
ರೇಷನ್ನು ನಾವು ಅವಾಗ ತಂದಿದ್ದೆ, ಯಾವಾಗ ರೀ?
2 ಮಂತ್ಸ್ ಆಯ್ತಾ ಮೇಲೆ
2 ಮಂತ್ಸ್ ಆಯ್ತಲ್ವಾ, ಗೊಂಬೆ ಡೆಲ್ವರಿನಲ್ಲಿ
ಡೆಲಿವರಿಗೆ ಹಿಂದಿನ ದಿನ.
ತೊಗೊಂಬಂದಿದ್ದು ನಾನು. ಮತ್ತು ಇವಾಗ ಖಾಲಿಯಾಗಿದೆ, ತರಬೇಕು. ತಿಳಿ ಸಾಂಬಾರು ಮಾಡಿದೆ, ರೈಸ್ಗೆ ಇಟ್ಟಿದ್ದೆ, ರೈಸ್ ಆಯಿತು. ಮತ್ತು ಎಗ್ ಬುರ್ಜಿ ಮಾಡೋಣ ತಿಳಿ ಸಾಂಬಾರಿಗೆ ಅಂದ್ಬಿಟ್ಟು ಎಗ್ ಬುರ್ಜಿ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ನೋಡಿರಿ, ಚೆನ್ನಾಗಿ ಮಾಡಿದ್ದೀನ?
ನೀರು ಕಾಯ್ಸಕ್ಕಿಟ್ಟಿದ್ಯಾ ಇದು?
ಹಾಂ ಹೌದು, ಇವಾಗ ತೆಗ್ದೆ. ಇದು ಒಗ್ಗರಣೆಗೆ ಹಾಕ್ತೆ, ಬೇಯಕ್ಕೆ ಇಟ್ಟಿದ್ದೀನಿ.
ಇದಂತೂ ಅಡುಗೆ ಮನೆ ತುಂಬ ಸ್ಪೇಷಿಯಸ್ ಆಗಿದೆ ನಮಗೆ.
ದೊಡ್ಡದು.
ಅದು ಸ್ವಲ್ಪ ನಮಗೆ ಕಂಜೆಸ್ಟೆಡ್ ಅನಿಸ್ತಿತ್ತು, ಇದಂತೂ ತುಂಬ ಇಷ್ಟ ಆಯಿತು ನಮಗೆ.
ಹೋಮ್ ಟೂರ್ ಮಾಡಿದಾಗ ತೋರಿಸ್ತೀನಿ. ಈ ಮನೇಲಿ ಓವೆನ್ ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು. ಓವೆನ್ ಒಳಗಡೆ ದಿವ್ಯ ಸಿಸ್ ತಂದಿರೋಂಥ ರಸ್ಕು. ಅಪ್ಪು ಅವಾಗಲಿಂದ ಐಸ್ ಕ್ರೀಮ್ ಬೇಕು ಅಂತ ಅಳ್ತಾ ಇದ್ದ, ಅದಕ್ಕೆ ಬೈದು ಬೈದು ಇಟ್ಟೆ. ಆ್ಯಂಡ್ ಇನ್ನೊಂದು ಹೇಳಲೇ ಇಲ್ಲ ರೀ, ಇಲ್ಲಿ
ಫ್ಲೋ ಮ್ಯಾಟ್ರೆಸ್ಸಾ?
ಮ್ಯಾಟ್ರಸ್ ಬಂತು.
ಫ್ಲೋ ಮ್ಯಾಟ್ರೆಸ್ ಬಂದಿದೆ.
ನೆಕ್ಸ್ಟ್ ಇನ್ನೊಂದು ಬ್ರ್ಯಾಂಡ್ ಇದೆ, ಆ ಬ್ರ್ಯಾಂಡ್ ಏನು ಮಾಡೋಣ ಅಂದ್ಕೊಂಡಿದ್ದೀವಿ ಅಂದರೆ ದಿವಾಂದು ಅಥವಾ ಚಿಕ್ಕ ಮಂಚ ಸೈಜ್ ಹೇಳೋಣ ಅಂತ. ಈ ಮ್ಯಾಟ್ರಸ್ ಮತ್ತು ಇನ್ನೊಂದು ಮ್ಯಾಟ್ರಸ್ಸು ನಮಗೆ ನಮ್ಮ ಮಂಚ ಇದೆಯಲ್ಲ ಅದೇ ಸೈಜ್ ಹೇಳಿದ್ದು, ಸೇಮ್ ಅದು. ಚೆನ್ನಾಗಿದೆ ಅಲ್ವಾ ರೀ? ಇದಿಷ್ಟ ಆಯಿತಾ, ಅದಿಷ್ಟ ಆಯಿತಾ ನಿಮಗೆ?
ನಂಗೆ ಇದಿಷ್ಟ ಆಯಿತು. ಇದ್ರದ್ದು ನಾವು ಆಲ್ರೆಡಿ ದಿಂಬು ಯೂಸ್ ಮಾಡ್ತಿದ್ವಲ್ಲ ಪಿಲ್ಲೋ, ಹಂಗಾಗಿ
ಯೂಸ್ ಮಾಡ್ತಿದ್ವಿ, ಬಟ್ ಇನ್ನೂ ಎರಡು ಕಳಿಸಿದ್ದಾರೆ ದಿಂಬು, ಅಲ್ಲಿ ರೂಮಲ್ಲಿದೆ.
ಸೊ ಹಂಗಾಗಿ ಆ ಪಿಲ್ಲೋ ನಮ್ಗೆ ಸೆಟ್ ಆಯ್ತಲ್ಲ, ಅದೇ ಇದೂ ಚೆನ್ನಾಗಿದೆ ಅಂತ ಅನ್ಬೋದು. ಮೋರ್ ಓವರ್ ಇದು ನಮಗೆ ಲೆಂತ್ ಅಂದರೆ ಲೆಂತ್ ಬಿಡ್ತ್ ಏನೋ ಹೈಟ್ ಬಂದು ಕಡಿಮೆ ಹೇಳಿದ್ದೀವಿ, ಬರೀ 5 ಇಂಚಸ್ಸು. ಅದು ನಮ್ಗೆ ಎಮ್ಮ ಮ್ಯಾಟ್ರೆಸ್ ಬಂದು 12 ಇಂಚಸ್ಸು.
ನೋಡಬೇಕು ಓಪನ್ ಮಾಡಿದ್ಮೇಲೆ.
ಸೊ ಅದು ತುಂಬ ಹೈಟ್ ಆಗೋಯ್ತು ಅಂತ ಭಯ ಪಡ್ತಿದ್ಲು, ಇದು 5 ಇಂಚ್ ಹೇಳಿದ್ದೀವಿ, ನೋಡೋಣ. ಇದ್ರಲ್ಲಿ 3 ವೆರೈಟಿ ಏನೋ ಇದೆ, ನಾವು ಸೆಕೆಂಡ್ ಒನ್ ಏನೋ ಚೂಸ್ ಮಾಡಿದ್ದೀವಿ ವೆರೈಟಿ ಇದರಲ್ಲಿ.
ಚೆನ್ನಾಗಿದೆ.
ಇದಕ್ಕೆ ಎರಡು ಪಿಲ್ಲೋ ಕೊಟ್ಟಿದ್ದಾರೆ. ಸೊ ಅವರೇ ಕೇಳಿದರು, ಇನ್ನೊಂದು ವೀಡಿಯೋ ಮಾಡಿಕೊಡಿ, ಪಿಲ್ಲೋನ ಫ್ರೀಯಾಗಿ ಕಳಿಸ್ತೀವಿ ಅಂತ. Because ನಮಗೆ ಬ್ರ್ಯಾಂಡು ಇಷ್ಟ ಆಯಿತು, ಅದರಿಂದ ಪಿಲ್ಲೋನು ತರಿಸ್ಕೊಂಡಿದ್ದೀವಿ. ಇನ್ನೂ ಅನ್ಬಾಕ್ಸೇ ಮಾಡಿಲ್ಲ, ಹೀಗೆ ಬಂದಿತ್ತು, ಹಿಂಗೆ ಇಟ್ಟಿದ್ದೀವಿ ಅದನ್ನು.
ಅಯ್ಯೋ, ಪ್ರಮೋಷನ್ಸ್ ಅಂತೂ ಫುಲ್ ಪ್ಯಾಲಲ್ಲಿ ಇರುತ್ತೆ, ಯಾವುದು ಮಾಡೋಕ್ಕಾಗ್ತಾ ಇಲ್ಲ.
ಅಯ್ಯಪ್ಪ, ಫುಲ್ಲು ನೋಡಿ ಗೈಸ್, ಇದೇ ತಟ್ಟೆ ಆಮನೇಲಿತ್ತ. ಇದೆಲ್ಲ ಗೊಂಬೆ ಪ್ರಮೋಷನ್ದೆಲ್ಲ ಹಾಗೆ ಇದೆ. ಅಲ್ಲೇ ನೋಡಿ ಪಿಲ್ಲೋ ಎರಡು ಇದೆಯಲ್ಲ, ಸೊ ಅದೇ ಪಿಲ್ಲೋಗಳು. ಅದನ್ನು ಓಪನ್ ಮಾಡಿಬಿಟ್ರೆ ಆಮೇಲೆ ಕ್ಲಿಪ್ಪಿಂಗ್ಸ್ ಸಿಗಲ್ಲ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನಾಳೆನಾದರೂ ಮಾಡೋಣ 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 ಅಂದ್ಕೊಂಡೆ. ಸೊ ಪೆಂಡಿಂಗ್ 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 ಹೇಗೆ ದಿನಗಳು ಉರುಳ್ತಾ ಇದೆ ರೀ, ಗೊತ್ತೇ ಆಗ್ತಾ ಇಲ್ಲಲ್ಲ.
ಅಯ್ಯೋ, ಗೊತ್ತೇ ಆಗ್ತಾ ಇಲ್ಲ. ಇನ್ನೇನು ನಿಯರ್ ಟು 2 ಮಂತ್ಸ್ ಇದೀವಿ ಆಲ್ರೆಡಿ ಗೊಂಬೆಗೆ. ಹಾಂ, ಕಟ್.
ಅವಳಿಗೆ ನಾಳೆ ಡ್ರೆಸ್ ಬರುತ್ತೆ, ಈ ಮನೆ ಅಡ್ರೆಸ್ಸೇ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಮಲಗಿದಾಳ
ಮಲಗಿದ್ದಾಳೆ, ರಾತ್ರಿ ಎದ್ದೇಳ್ಬೇಕಲ್ಲ ಅವಳು.
ಅವಳು. ಇವಾಗ ಏನು ಮಾಡ್ತಾ ಇದ್ದಾಳೆ ಅಂದರೆ, ನೈಟು ಎದ್ದು 1 hour 2 hour ಆಟ ಆಡೋಕ್ಕೆ ಪ್ರಾಕ್ಟೀಸ್ ಆಗಿಬಿಟ್ಟಿದ್ದಾಳೆ ಗೈಸ್ ಅವಳು. ಸೊ ಅದರಿಂದ ಒಂದು ಸ್ವಲ್ಪ ಪ್ರಮೋದ್ ಅವ್ರಿಗೆ ನಿದ್ದೆ ಹಾಳಾಗ್ತಿದೆ. ಬಟ್ ಇವತ್ತು ಎದ್ದೇಳಲ್ಲ, don't worry. ಅವಳಿಗೆ ಸ್ನಾನ ಮಾಡಿಸ್ತೀನಿ ಇವತ್ತು. ಇವತ್ತು ಮಂಗಳವಾರ, ಫೀವರ್ ಬಿಟ್ಟಿದೆ ಅವಳಿಗೆ. ಇದು ಮಧ್ಯದಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಆಗುತ್ತೆ. ಸೋಮವಾರ ಗಂಟ ಅವಳಿಗೆ ಜ್ವರ ಇತ್ತು. ಇವತ್ತು ಮಂಗಳವಾರದ ವೀಡಿಯೋನ ನಾನು ಮಧ್ಯಕ್ಕೆ ಆ್ಯಡ್ ಮಾಡಿ ಸೋಮವಾರದ ವೀಡಿಯೋನ ಲಾಸ್ಟ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಪ್ರಮೋದ್ ಅವರು ಕೊಲಾಬ್ರೇಷನ್ದು ವೀಡಿಯೋ ಮಾಡ್ಕೋಬೇಕಿತ್ತು, ಹೋಗಿರಲಿಲ್ಲ ಸ್ಪಾಟ್ಗೆ. ಸೊ ಅದಕ್ಕೆ ಹೋಗ್ಬಿಟ್ಟು ಕ್ಲಿಪ್ಪಿಂಗ್ಸ್ ತೊಗೊಬರ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಸೊ ನಾನು ಅಪ್ಪಗೆ ಸುಮ್ಮನೆ ರೇಗಿಸ್ತಾ ಇದ್ದೆ, ನಾನು ಹೊರಗಡೆ ಹೋಗಿದ್ದೆ ಅಪ್ಪು ಅಂತ. ನೀನು ಸುಳ್ಳು ಹೇಳ್ಬೇಡ, ನಾನು ಕರೆದ್ರೇ ನೀನು ಬರಲ್ಲ, ನೀನು ಹೋಗ್ಬಿಡ್ತೀಯಾ ಹಾಗೆ ಹಿಂಗೆ ಅಂದ್ಕೊಂಡು ರೇಗಿಸ್ತಾ ಇರ್ತಾನೆ ನನಗೆ. ಇದು ಕ್ಲಿಪ್ಪಿಂಗ್ ಹಾಕುವಾಗ ಕೇಳ್ತಾ ಇದ್ದ, ನೀನು ಹೋಗಿದ್ದಮ್ಮ, ನೀನು ಹೋಗಿದ್ದಮ್ಮ ಅಂತ. ಸೊ ಇಲ್ಲ ಅಪ್ಪು ಪಪ್ಪ ಹೋಗಿದ್ರು ಅಂತ ಹೇಳಿದೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಮನೇಲಿ ಕರೆಸ್ಕೊಂಡು ಡೆಕೋರೇಷನ್ನ ಮಾಡಿಸ್ಕೊಳ್ಳೋದ್ಕಿಂತ ಸ್ಪಾಟ್ಗೆ ಹೋದರೆ ಇನ್ನೂ ಚೆನ್ನಾಗಿದೆ ಅದು. ತುಂಬಾ ಇಷ್ಟ ಆಯಿತು ನನಗೆ ಅಲ್ಲಿ ಸ್ಪಾಟಲ್ಲಿ ಮಾಡಿರೋದು. ಆ್ಯಂಡ್ ಫಾಗೆಲ್ಲ ಹಾಕ್ತಾರಲ್ಲ, ಅದು ಇನ್ನೂ ಚಿಂದಿಯಾಗಿರುತ್ತೆ. ಅದನ್ನು ಕ್ಲಿಪ್ಪಿಂಗ್ಸ್ ಎಲ್ಲ ಸ್ವಲ್ಪ ಬೇಕಿತ್ತು ನನಗೆ ಆ್ಯಡ್ ಮಾಡೋಕ್ಕೆ. ನಾವು ಫಾಗ್ದು ಮನೇಲಿ ಹಾಕ್ಕೊಂಡಿರಲಿಲ್ಲ, ಬೇಡ ಅಂದರೆ ಮಕ್ಕಳೆಲ್ಲ ಇದ್ದಾರೆ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ನಾವೇ ಹಾಕಿರಲಿಲ್ಲ. ಮತ್ತು ಅದು ಹೊರ್ಗಡೆ ಹಾಕಿದ್ರೂ ಜಾಸ್ತಿ ಇರಲ್ಲ ನಮ್ಮ ಟೆರೆಸ್ ಮೇಲೆ, ಅಂದರೆ ಹೊರ್ಗಡೆ ಔಟ್ಸೈಡ್ ಹಾಕಿದ್ರೆ ಅದು ಜಾಸ್ತಿ ಟೈಮ್ ಇರೋದಿಲ್ಲ ಅಂದ್ಬಿಟ್ಟು ನಾವೇ ಬೇಡ ಅಂದ್ಬಿಟ್ಟು ಹಾಕಿರಲಿಲ್ಲ. ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ ಬೇಕಿತ್ತು ನನಗೆ. ಸೊ ಅದನ್ನು ತೊಗೊಂಬನ್ನಿ ಅಂದ್ಬಿಟ್ಟು ಕಳಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಸೊ ನಾನು ಅಲ್ಲೇ ಹೋಗಿ ಮಾಡ್ಕೋಬೇಕಿತ್ತು ಅನ್ನಿಸ್ತಾ ಇತ್ತು. ಎಸ್ ಗೈಸ್, ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಏನಂತಾರಲ್ಲ, ಏನೋ ಎತ್ಕೊಂಡಂಗೆ ಒಂದೊಂಚೂರು ಮಾಡ್ತೀನಿ ವೀಡಿಯೋನ ಅಂತ. ಹಾಗೆ ನೆನ್ನೆ ಒಂಚೂರು, ಇವತ್ತು ಒಂಚೂರು ಹಾಗೆ ಮಾಡಿ ಮಾಡಿ ಇಟ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಮಗೊಮ್ಮೆಗೆ ಗುರುವಾರ ವ್ಯಾಕ್ಸಿನೇಷನ್ ಆಗಿದ್ದು. ಸೊ ಇವತ್ತು ಸೋಮವಾರ, ಆಲ್ರೆಡಿ 5 ಡೇಸ್ ಆಯಿತು ಗೈಸ್. ಅವಳಿಗೆ ಜ್ವರನೇ ಬಿಡ್ತಾ ಇಲ್ಲ. ಸೊ ನಾವು ಡ್ರಾಪ್ಸ್ ಎಲ್ಲ ಚೇಂಜ್ ಮಾಡಿದ್ವಿ ಅವಳಿಗೆ, ಬಟ್ ಜ್ವರ ಹೋಗ್ತಾ ಇಲ್ಲ. ಒಂದೊಂದು ಮಕ್ಳಿಗೆ ಹಾಗೆ ಅಂತೆ. ನನ್ನ ಫ್ರೆಂಡ್ ಮಕ್ಳಿಗೆಲ್ಲ ಒಂದು 5-6 ಡೇಸು, 10 ಡೇಸ್ ಈ ಥರ ಎಲ್ಲ ಇತ್ತಂತೆ. ಸೊ ಚೆನ್ನಾಗಿ ಹಿಡ್ದಿದೆ ಅವಳಿಗೆ ಇಂಜೆಕ್ಷನ್ನು ಅಂತ ಅರ್ಥ ಆಯಿತು. ಆದರೆ ಅವಳು ತಡೆಯೋ ಕೆಪಾಸಿಟಿ ಇಲ್ಲ, ಅದೊಂದೇ ಬೇಜಾರು. ಇವತ್ತು ಹಾಕಿದ್ದೀವಿ ಶಿರಪ್. ಇವತ್ತು ಸೋಮವಾರ ಗೈಸ್, ಆಲ್ರೆಡಿ ಇನ್ನೂ ಹೋಗೇ ಇಲ್ಲ, ಇನ್ನೂ ಶಿರಪ್ ಹಾಕ್ತಾನೇ ಇದ್ದೀವಿ ನಾವು. ಸೊ ಇವತ್ತು ಈ ರೀತಿ ರೆಡಿ ಆಗಿದ್ದೀವಿ ಫೈನಲಿ. ಇಷ್ಟು ದಿನಕ್ಕೆ ಇವತ್ತು ಒಂದು ಚೆನ್ನಾಗಿ ರೆಡಿಯಾಗಿ ರೀಲ್ಸ್ನ ಮಾಡಿದ್ದು ನಾನು. ಆ್ಯಂಡ್ ಈ ಜ್ಯುವೆಲರಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ಗೈಸ್? ಇದನ್ನು ರಾಣಿ ಹಾರ ಅಂತಾರೆ. ಇದು ನನ್ನ ಫ್ರೆಂಡ್ ಮೇಘ ಇದ್ದಾರಲ್ಲ, ಅವ್ರದ್ದು adya jewellery ಅಂತ ಇದೆ. ಆ ಪೇಜಿಂದ ನಾನು ತರಿಸ್ಕೊಂಡಿದ್ದು. ನಾನೇ ಕೇಳಿದೆ, ಮೇಘ ಈ ಜ್ಯುವೆಲರಿನ ನಂಗೆ ಕಳಿಸ್ಕೊಡಿ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ, ಇದು ಬೇಕು ಅಂದ್ಬಿಟ್ಟು ಹೇಳಿದ್ದಕ್ಕೆ ಅಷ್ಟೇ ನಮ್ಮ ಮಮ್ಮಿ ಕಳಿಸ್ಕೊಡ್ತೀನಿ ಅಂದ್ಬಿಟ್ಟು ಈ ಜ್ಯುವೆಲರಿನ ಕಳಿಸ್ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ನನಗೆ ಕಳಿಸ್ಕೊಟ್ಟಿರೋದು ಅವರು. ಇದನ್ನು ರಾಣಿ ಹಾರ ಅಂತ ಟ್ರೆಂಡಿಂಗಲ್ಲಿ ಇವಾಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಂಗಲ್ಲಿರುವಂಥ ಜ್ಯುವೆಲರಿ. ಆ್ಯಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಆ್ಯಂಡ್ ಇವರು ಹೋಲ್ಸೇಲಾಗಿ ಇವಾಗ ತುಂಬ ಜನ ಕೇಳ್ತಿದ್ರಲ್ಲ ಜ್ಯುವೆಲರಿ ಹೋಲ್ಸೇಲಾಗಿ ಎಲ್ಲಿ ಸಿಗುತ್ತೆ ಅಂತ. ನನ್ನ ಫ್ರೆಂಡು ಹೋಲ್ಸೇಲ್ ಡೀಲರ್ ಮತ್ತು ರೀಟೇಲ್ ಡೀಲರ್ ಕೂಡ ಹೌದು. ನೀವು ಹೋಲ್ಸೇಲಲ್ಲಿ ಬೇಕಾದ್ರೂ ತರಿಸ್ಕೊಂಡು ಸೇಲ್ನ ಮಾಡ್ಕೋಬೋದು, ಅಥವಾ ನಾನು ರೀಟೇಲಾಗಿ ಅಂದರೆ ಸಿಂಗಲ್ಲಾಗಿ ನನಗೆ ಬೇಕು ಪರ್ಸ್ನಲಾಗಿ ಯೂಸ್ಗೆ ತರಿಸ್ಕೋತೀನಿ ಅಂದ್ರೂ ತರಿಸ್ಕೋಬೋದು ನೀವು. ಆ್ಯಂಡ್ ಮನೇಲೇ ಕುತ್ಕೊಂಡು ನಾನು ಈ ಥರ ಬಿಸ್ನೆಸ್, ಜ್ಯುವೆಲರಿ ಬಿಸ್ನೆಸ್ ಏನಾದರೂ ಮಾಡ್ತೀನಿ, ನನಗೆ ಒಟ್ಟಿಗೆ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಸಿಂಗಲ್ಲಾಗಿ ನಾನು ಆರ್ಡ್ರನ್ನ ತೊಗೊಂಡು ಮಾಡ್ತೀನಿ, ವರ್ಕ್ ಫ್ರಮ್ ಹೋಮ್ ಥರ ಮಾಡ್ತೀನಿ ಅಂದರೆ ಸೊ ಅದಕ್ಕೂ ಇವರು ಸಪೋರ್ಟ್ನ ಮಾಡ್ತಾರೆ, ರೀಸೆಲ್ಲರ್ಸ್ನು ಕೂಡ ತೊಗೋತಾರೆ. ನೀವು ಬೇಕು ಅಂದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ನ ಮಾಡಿ. ನಾನು ಮೇಘನ ನಂಬರ್ನ ನಾನು ಮೇಲ್ಗಡೆ ಹಾಕಿದ್ದೀನಿ ನೋಡಿ, adya jewellery ಅಂತ. ಸೊ ಅದು ಮೇಘನ್ ನಂಬರೇನೆ. ಸೊ ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಬೇಕಾದಷ್ಟು ಕಲೆಕ್ಷನ್ಸ್ ಇದೆ ಆದ್ಯ ಜ್ಯುವೆಲರಿನಲ್ಲಿ. ಆ್ಯಂಡ್ ಅವ್ರ ಪೇಜ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಜಸ್ಟ್ ಕ್ಲಿಕ್ ಮಾಡಿದ್ರೆ ಅವ್ರ ಪೇಜ್ ಓಪನ್ ಆಗುತ್ತೆ. ಇನ್ನು ಸಾಕಷ್ಟು ಕಲೆಕ್ಷನ್ಸು ವೆಡ್ಡಿಂಗಿಗೆಲ್ಲ ನೀವು ಆರಾಮಾಗಿ ತೊಗೋಬೋದು. ಇವಾಗ ನೀವು ವೆಡ್ಡಿಂಗಿಗೆ ಇದನ್ನು ಏನಪ್ಪ ಏನಂದ್ರೆ ರೆಂಟಿಗೆ ತೊಗೋತೀನಿ ಅಂದರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಸೊ ಅದ್ರ ಬದಲು ನೀವೇನು ಅದೇ ಅಮೌಂಟ್ಗೆ ನೀವು ಬೈಯೇ ಮಾಡಿಬಿಡ್ಬೋದು ಅವ್ರ ಪೇಜಲ್ಲಿ. ಸೊ ಅಷ್ಟು ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ. ನೀವು ಯಾರೋ ಗುರುತು ಪರಿಚಯ ಇಲ್ಲದೆ ಇರೋ ಅಕೌಂಟ್ಗೆ ಹೋಗ್ಬಿಟ್ಟು ಬೈನ ಮಾಡಿ ಅವ್ರಿಗೆ ಅಮೌಂಟ್ ಹಾಕ್ಬಿಟ್ಟು ಮೋಸ ಹೋಗೋದಕ್ಕಿಂತ, ಸೊ ನಿಮಗೆಲ್ಲರಿಗೂ ಗೊತ್ತು ನನ್ನ ವೀಡಿಯೋದಲ್ಲಿ ಮೇಘ ಬರ್ತಾನೆ ಇರ್ತಾರೆ. ಸೊ ಅವ್ರ ಪೇಜಲ್ಲಿ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಹೋಗಿ ಬೈ ಮಾಡಿ. ನನ್ನ birthdayಗೆ ಬರಬೇಕಿತ್ತು ಮೇಘ, ಅವರು ಪರ್ಸ್ನಲ್ ಇಶ್ಯೂ ಇರೋ ಕಾರಣ ಬರಲಿಲ್ಲ. ಪರ್ಸ್ನಲ್ ಪ್ರಾಬ್ಲಮ್ ಟೈಮಲ್ಲಿ ಮಕ್ಳುಗಳನ್ನ, ಚಿಕ್ಕ ಮಕ್ಳುಗಳನ್ನ ನೋಡಬಾರ್ದು ಅಲ್ವಾ, ಅವ್ರಿಗೇನೋ ಈರ್ಲಾಗುತ್ತೆ ಅದು ಇದು ಏನೇನೋ ಅಂತಾರೆ. ಸೊ ಅದಕ್ಕೆ ಮೇಘ ಬರಲಿಲ್ಲ. ಆ ಟೈಮಲ್ಲಿ ಮಾತಾಡಿಸ್ಬಾರ್ದು ಮಕ್ಕಳನ್ನ ಅಂದ್ಬಿಟ್ಟು ಅವರು ಬರಲಿಲ್ಲ. ಇನ್ನೊಂದು ದಿನ ಬರ್ತೀನಿ ಅಂತ ಹೇಳಿದ್ರು. ಸೊ ನನಗಂತೂ ಇಷ್ಟ ಆಯಿತು. Thank you so much Megha, ಇಷ್ಟು ಬ್ಯೂಟಿಫುಲ್ ಆದ ಜ್ಯುವೆಲರಿನ ನನಗೆ ಕಳಿಸ್ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ಇವತ್ತು ತುಂಬ ಚೆನ್ನಾಗೇ ರೆಡಿಯಾಗಂಗೂ ಆಯಿತು. ಇದು ಅದೇ ಪೂಜಾ ಅವರು ತಂದುಕೊಟ್ಟಿದ್ರಲ್ಲ ಸೀಮಂತದಲ್ಲಿ, ಸೊ ಅದು. ಆ್ಯಂಡ್ ಪೂಜಾ ಅವರು ಇವತ್ತು ಬಂದಿದ್ದರು ಗೈಸ್, ನಮ್ಮ ಗೊಂಬೆಗೆ ಡ್ರೆಸ್ಗಳನ್ನ ತಂದಿದ್ದಾರೆ. ಒಂದು ತಂದಿಲ್ಲ ಅವರು, ನಾಲ್ಕು ನಾಲ್ಕು ಜೊತೆ ಡ್ರೆಸ್ನ ತಂದಿದ್ದಾರೆ. ನನಗೆ ಅಯ್ಯೋ ಇಷ್ಟೊಂದು ಏನಕ್ಕೆ ತಂದ್ರಿ ಅಂತ ಹೇಳ್ತಾ ಇದ್ದೆ. ಪೂಜಾ ಯಾವ್ಯಾವ ಡ್ರೆಸ್ನ ತಂದಿದ್ದಾರೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ ಗೈಸ್. ಸುಮ್ಮನೆ ಇರು ಬಂಗೆ. ಎಸ್ ಗೈಸ್, ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಕವರೆಲ್ಲ ಬಿಚ್ಚಿಬಿಟ್ಟು. ನಿಜವಾಗ್ಲೂ ಅವ್ರ ಟೇಸ್ಟು ಸೂಪರ್ ಗೈಸ್, ಸೂಪರ್. ಒಬ್ಬ ಜಾಸ್ತಿ ವಿಡಿಯೋ ಬರ್ಬಿಡು ಪ್ಲೀಸ್, ಆ ಕಡೆ ಹೋಗು, ಕಾಪಿ ರೈಟ್ ಬಂದ್ಬಿಡುತ್ತೆ. ಹುಡು ಹುಡು ಹುಡು. ಮೇಕಪ್ ಆರ್ಟಿಸ್ಟ್ ಅಂದರೆ ಏನು ಕಡಿಮೆನಾ, ಟೇಸ್ಟು ಚೆನ್ನಾಗೇ ಇರುತ್ತೆ. One of my favourite makeup artist Pooja ಅವರು. ಆ್ಯಂಡು ತುಂಬ ಜನಕ್ಕೆ ಇಷ್ಟ ಆಗಿರುವಂಥ ಮೇಕಪ್ ಆರ್ಟಿಸ್ಟ್ ಅವರು ಪೂಜಾ. ನೀವೇ ನೋಡಿರ್ತೀರ, ತುಂಬ ಶೂಟ್ಗಳೆಲ್ಲ ಮಾಡಿಸ್ಕೊಂಡಿದ್ದೀನಿ ನಾನು. ಜ್ಯುವೆಲರಿದು ಪ್ರಮೋಷನ್ಗೆಲ್ಲ ಹೋದಾಗ ಅವರೇ ನಂಗೆ ಮೇಕಪ್ ಮಾಡೋದು. ಟೇಸ್ಟ್ ಮಾತ್ರ ಅವ್ರದ್ದು ಸೂಪರ್ ಗೈಸ್. ಪ್ರಮೋದ್ ಅವರಂತೂ ಒಂದೊಂದು ನೋಡಿಕೊಂಡು ಅಯ್ಯೋ ಇದು ಎಷ್ಟು ಚೆನ್ನಾಗಿದೆ, ಅಯ್ಯೋ ಇದು ಈ ಕಲರ್ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ನೋಡಿದ್ರು. ನೋಡಿ ಗೈಸ್, ಎಷ್ಟು ಕ್ಯೂಟಾಗಿದೆ ಅಲ್ವಾ guys. Thank you so much Pooja, thank you so much. ಇದೆಲ್ಲ ತುಂಬಾ ಜಾಸ್ತಿ ಆಯಿತು, ನೀವು ಬಂದು ಮಾತಾಡ್ಸ್ಕೊಂಡು ಹೋಗಿದ್ರೆ ಸಾಕಾಗಿತ್ತು. ಆ್ಯಂಡ್ ಪಾಪ ಅವರು ನಾವು ಮನೆ ಶಿಫ್ಟಿಂಗ್ ಟೈಮಲ್ಲಿ ಕಾಲ್ ಮಾಡಿದರು. ಸೊ ನಾನು ಬೇಜಾರಲ್ಲಿರೋ ಕಾರಣ ನಾನು ಯಾರ ಕಾಲು ರಿಸೀವ್ ಮಾಡಿರಲಿಲ್ಲ. ನಾನು ಬರ್ತೀನಿ ಹೆಲ್ಪ್ಗೆ ಶಿಫ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಪೂಜಾ ಮತ್ತು ಅವ್ರ ಹಸ್ಬೆಂಡ್ ಕಾಲ್ ಮಾಡಿ ಕೇಳಿದ್ರು. ಅವ್ರು ಹೇಳ್ತಾಯಿದ್ರು, ಅಣ್ಣ ಇವತ್ತು ನಾವು ಬರ್ತಿರ್ಲಿಲ್ವಾ, ನಾವು ಹೆಲ್ಪ್ ಮಾಡ್ತಿರ್ಲಿಲ್ವಾ, ನೀವು ಯಾಕೆ ಕಾಲ್ ಮಾಡಲಿಲ್ಲ ಅಂದ್ಕೊಂಡು ಬೈತಾಯಿದ್ರು ಅಣ್ಣ. ತುಂಬ ಚೆನ್ನಾಗಿರುತ್ತೆ ಅಂದಿದ್ದಾರೆ ನೋಡಿ ಗೈಸ್. ಇದು ಫ್ರಾಕು, ಈ ಫ್ರಾಕುಗೆ ಇದೊಂದು ಹಿಂಗೆ ಮೇಲ್ಗಡೆ ಸ್ಟ್ರಗ್ ಥರ. ಪ್ರಮೋದ್ ಅವ್ರಿಗೆ ತುಂಬಾ ಇಷ್ಟ ಆಯಿತು ಇದೆಲ್ಲ ಅಲ್ವಾ ರೀ?
ಚೆನ್ನಾಗಿ ಈ ಕಲರ್ ನೋಡಿದ್ದೆ ನಾನು.
ಹೌದಾ? ಈ ಕಲರ್ ಡ್ರೆಸ್ನ ನಮ್ಮ ಗೊಂಬೆಗೆ ತರಬೇಕು ಅಂತ ಅಂದ್ಕೊಂಡಿದ್ರಂತೆ, ಪೂಜೆ ಅವರೇ ತಂದುಬಿಟ್ಟಿದ್ದಾರೆ. ಆ್ಯಂಡ್ ಇದೊಂದು ಎಲ್ಲ ಕ್ಯೂಟಾಗಿದೆ ಗೈಸ್. ಅವ್ರ ಟೇಸ್ಟ್ ಅಂತೂ ಅಸ್ಸಾಂ ಹೇಳಿದ್ನಲ್ಲ, ಇದಕ್ಕೆ ಅದು ಪ್ರಿಟ್ಟಿ ಚಡ್ಡಿ. ಅದಕ್ಕೆ ಹೆಣ್ಮಕ್ಳು ಇರಬೇಕು ಮನೇಲಿ ಅನ್ನೋದು. ಅವರು ಹೇಳ್ತಾಯಿದ್ರು ತುಂಬ ಸಣ್ಣ ಆಗ್ಬಿಟ್ಟಿದ್ದಾಳೆ ಅಲ್ವಾ ಅಂತ. ಆ್ಯಂಡ್ ಅವರು ನನ್ನ ವಿಡಿಯೋ ಹಾಕಿದ ತಕ್ಷಣ ನೋಡ್ತಾರೆ ಗೈಸ್ ಅವರು. ಅಯ್ಯೋ ಗೊಂಬೆ ಫೋಟೋ ಹಾಕ್ಬಿಟ್ಟಿದ್ರಿ ನೀವು, ಅದು ಬರ್ತಿದ್ದಂಗೆ ನೋಡ್ತೀನಿ ನಾನು ಟ್ಯಾಬಲ್ಲಿ ನೋಡೋದು. ಸೊ ಟ್ಯಾಬಲ್ಲಿ ತುಂಬ ದೊಡ್ಡದಾಗೆ ಕಾಣ್ತಾಯಿತ್ತು ಅವಾಗ, ಪಾಪು ಕ್ಲಿಯರಾಗಿ ಕಾಣ್ತಿತ್ತು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಇದೊಂದು, ಇದಕ್ಕೆ ಇದೊಂದು ಚಡ್ಡಿ, ಎಲ್ಲ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ತಪ್ಪು.
ಇದೊಂದು ನೋಡಿ ಲಂಗ ಬ್ಲೌಸ್ ಬರುತ್ತಲ್ಲ, ಸೊ ಅದರಲ್ಲಿ ಸ್ಯಾರಿನಲ್ಲಿ ಹೊಲ್ದಿರುವಂಥ ಒಂದು ಪ್ರಿಟ್ಟಿ ಫ್ರಾಕು. ನಾನು ಈ ಥರ ಗೊಂಬೆಗೆ ತೊಗೋಬೇಕು ಅಂತಿದ್ದೆ, ಬಟ್ ನಮ್ಮ ಕೈಲಿ ಏನು ಗೊಂಬೆಗೆ ತೊಗೊಳಕ್ಕೆ ಆಗ್ತಾಯಿಲ್ಲ ಗೈಸ್. ಎಲ್ಲ ಗಿಫ್ಟಾಗೆ ಬರ್ತಾಯಿದೆ ಅವಳಿಗೆ. ಚೆನ್ನಾಗಿದೆ. Thank you ಪೂಜಾ ಅವರೇ, thank you so much.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ನಿಮ್ಗಳ ಪ್ರೀತಿಗೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. Thank you so much. And ಇಷ್ಟೇ ಗೈಸ್, ಇನ್ನು ವ್ಲಾಗು ಲೆಂತ್ ಜಾಸ್ತಿ ಆಗಿಬಿಡುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.